ತೊಗೊಂಬಿಡ್ರಿ. 500 ರೂಪಾಯಿ ಹೆಚ್ಚಾಗಿರ್ತದ, 500 ರೂಪಾಯಿ ಕಮ್ಮಿ ಆಗಿರ್ತದ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಸಾಕೋರ್ ನೀವು, ಸರಿನಾ? ಕರೆಕ್ಟಾ ಅಣ್ಣ? 100 ತಲೆ 100 ಹೇಳ್ತಿರ್ತಾವ, ಕರೆಕ್ಟಾ? ನಿನ್ನ ಮನಸ್ಸಿನಾಗ ಏನು ಬರ್ತೈತೆ ಅದು ನೀ ಮಾಡ್ಬೇಕು. ಅವ್ ನಿಂದ ರೊಕ್ಕ ನೀ ತಗೊಳವ ಕುರಿ ಹೆಂಗಂತಿ? ಹಾಂ.
ಕೆರೂರು ಸಂತೆಯಲ್ಲಿ ನಮಗೆ ಒಂದು ಐದು ಕುರಿ ಕೊಡಿಸ್ತಾರೆ. ಆದರೆ ಉತ್ತಮವಾದ ತಳಿಗಳ್ನ ಆಯ್ಕೆ ಮಾಡಿ ನಮಗೊಂದು ಐದು ಕುರಿ ಕೊಡಿಸಿರ್ತಾರೆ. ಅಲ್ಲಿ ಸಂತೆಯಿಂದನೂ ಕೂಡ ನೆಲಮಂಗ್ಲದವರ್ಗು ಅವರೇ ಕೂಡ ಗಾಡಿ ಬಾಡಿಗೆ ಮಾಡಿ ನಮಗೆ ಕುರಿಗಳ್ನ ಹಾಕಿ ಕಳ್ಸವ್ರೆ. ಉತ್ತಮವಾದ ತಳಿಗಳ್ನ ಕೂಡ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು.
8,500 ರೂಪಾಯಿ ಹೇಳಿದ್ರ. ನೀವು ಎಷ್ಟಕ್ಕೆ ಚೌಕಾಸಿ ಮಾಡಿದ್ರಿ?
ನಾವು ಚೌಕಾಸಿ ಮಾಡಿ 5 ಅಂದ್ವಿ, 5.5 ಅಂದ್ವಿ, 6 ಅಂದ್ವಿ.
5, 5.5 ಬಂದ್ರೆ, 6 ಬಂದ್ರೆ ಎಷ್ಟು ಕೊಟ್ಟಾರಿ?
6,500.
6,000, 6,500 ರೂಪಾಯಿದಾಗ ಕೊಟ್ಟಾರ ನೋಡ್ರಿ. ನಮಸ್ಕಾರ ರೀ ಸೌಕರ್ಯ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತ ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ಒಳ್ಳೆ ಸೈಜ್ ಮರಿ ರೀ ಇಲ್ಲಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ, market ಕವರ್ ಮಾಡೋಣ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ.
ಸೌಕರ್ಯ ನೋಡ್ರಿ, ಇದು ಬೆಳಗ್ಗೆ ಬೆಳಗ್ಗೆನ ಒಂದು ಐದು ಮರಿ ಬೆಂಗಳೂರು ಪಾರ್ಟಿ ರಂಗನಾಥ್ ಅಂತಂದು ಹೇಳಿ ಅವ್ರಿಗೆ ಕೇಳಿದ್ರೆ ನನ್ನ GDF channel ಮುಖಾಂತರ ನನಗೆ ಕಾಲ್ ಮಾಡಿದ್ರೆ, ಕಾಲ್ ಮಾಡಿ ಇವ ಐದು ಮರಿನ ಹಾಕಕತ್ತೀನಿ ಬೆಂಗಳೂರಿಗೆ. ನೆಲಮಂಗಲ ಪಿಕಪ್ ಪಾಯಿಂಟ್ ಇದೆ. ಸೊ ಹಾಕಿ ಕಳಿಸ್ತಾ ಇದ್ದೀನಿ. ಹೆಂಗಿದೆ ಮರಿ ಅಂತಂದು ಹೇಳಿ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಹೇಳಿ ನಿಮ್ಮ ಅನಿಸಿಕೆ ಏನಿದೆ ಅಂತಂದು ಹೇಳಿ ಕಮೆಂಟ್ ಹಾಕಿ. 4ರಿಂದ 5 ತಿಂಗಳದ ಮರಿ ಅದಾವೆ.
ಅಷ್ಟ ಈಗ ಹಿಂಗ ಹಿಂಗ ಕಟ್ಗಿ ಇಡ, ಹಂಗ ಜಗ್ಬೇಡ, ಹಿಂಗಿಡ, ಹಿಂಗ ಉದ್ದಕ್ಕ.
ಸರಿ ಅಣ್ಣ, ಎಲ್ಲಿ ಹೋಗಂಗಿಲ್ಲ, ಅದು ಮೈ ತುಂಬ ಹತ್ತದ ಮತ್ತ.
ಹಾಂ, ಅಷ್ಟಿಡ. ಕರೆಕ್ಟ್ ಕರೆಕ್ಟ್, ಇಷ್ಟ.
ಹಾಂ, ಈಗ ಆ ಕಡೆ ಮಾಡಿ.
ಹಾಂ, ಕರೆಕ್ಟ್,
ಹಾಂ,
ಸಿಂಪಲ್.
ನಡಕ್ಕೆ ತಗೋ. ಹಾಂ, ತಳಗೆ ತಗೋ. ಹಾಂ, ಅದನ್ನ ಮ್ಯಾಲೆ ತಗೋ.
ಹಾಂ, ಮ್ಯಾಲ ತಗೋ. ಆತು, ಇಷ್ಟ ಮಾಡೋಣ.
ಕರೆಕ್ಟ್ ಮಾಡಿಯಪ್ಪ. ಇಲ್ಲ ಇಲ್ಲ, ಅದಕ್ಕೆ ತಡಿಲೇ ಒಂದು ನಿಮಿಷ.
KA 05 AB 5658 ಇದ ಗಾಡಿಗೆ ಹಾಕಿ ಕಳಿಸ್ತಾ ಇದ್ದೀವಿ ನೋಡ್ರಿ. ಈ ಗಾಡಿ ಹಾಕಿ ಕಳ್ಸಾತ್ತೀವಿ. ರಂಗನಾಥ್ ಸರ್ ಅಂತಂದು ಹೇಳಿ ಅವರ ಐದು ಮರಿ ತರಿಸ್ಕೊಂಡಿದ್ದಾರೆ, ಹಾಕಿ ಕಳಿಸ್ತಾ ಇದ್ದೀವಿ ನೋಡ್ರಿ. ಮರಿ ನೋಡ್ರಿ, ಕಮೆಂಟ್ ಮಾಡಿರಿ ನನಗೆ ಸೌಕರ್ಯ ಹೆಂಗಿದಾವ ಅಂತಂದು ಹೇಳಿ.
ಚಿಕ್ಕಮಂಗ್ಳೂರಿಗೆ ಹೋಗುದು. ಚಿಕ್ಕಮಂಗ್ಳೂರಿಗೆ ಹೋಗುದು.
ಚಿಕ್ಕಮಂಗ್ಳೂರು ಹೋಗೋದು.
ಚಿಕ್ಕಮಂಗ್ಳೂರಿಗೆ ಹೋಗುದು.
ಕಲಪಣ, ಎಷ್ಟು ವರ್ಷದಿಂದ ಮಾಡಾತೀನಿ ಇದು?
ಅಣ್ಣ, 30 ವರ್ಷ ನಾ ಮಾಡಕತ್ತಿ.
ಹಾ, 30 ವರ್ಷ ಆತಿ ಮಾಡಾಕತ್ತಿ.
30 ವರ್ಷ ಆತ ಇದನ್ನ ಮಾಡಕತ್ತಿ.
30 ವರ್ಷನಾಗ ಹೆಂಗ ಅನ್ಸತ್ತ ನಿನಗೆ? ಸ್ಟಾರ್ಟಿಂಗ್ ಅವಾಗ ತಗೊಂಡಾಗ ಮರಿ ಏನ್ ರೇಟ್ ಇತ್ತ?
ಆಗೆಲ್ಲ ಭಾರಿ ಕಡಿಮೆ, ಈಗಲ್ದು ಆಗಲ್ದು ಹಚ್ಚಿದ್ರಂದ್ರ ನಾ ಭಾಳ ಡಿಫ್ರೆನ್ಸ್ ಐತಿ.
ಭಾಳ ಡಿಫ್ರೆನ್ಸ್ ಐತಲ್ಲ, ಡಿಫ್ರೆನ್ಸ್ ಐತಿ.
ಆಗ ಈಗ ಭಾಳ ಡಿಫ್ರೆನ್ಸ್ ಐತೆ. ಆಗ 5,000 ಕೊಟ್ರೆ ಎಂತ ಬೇಕಂತ
4-5 ಸಾವಿರ ರೂಪಾಯಿ ಕೊಟ್ರೆ ಎಂತ ಬೇಕಂತ ಮರಿ.
ಮರಿನ. ಈಗ ಅಂತಾವಣ 2 ತಿಂಗಳು ಮರಿ ಕೊಡವಲ್ರಣ್ಣ, 7.5 ಅಂದ್ರು ಕೊಡವಲ್ರು.
ಹಾ, 7.5 ಅಂದ್ರೆ ಕೊಡುವಲ್ದು.
ಕೊಡವಲ್ರು. ಹೊಡಿಸ್ ಕೇಳಿದ್ರಣ್ಣ.
ಎಷ್ಟಕ್ಕಾದ್ರಿ ವ್ಯಾಪಾರ?
ಇವು ಅಂದ್ರೆ 8,700 ಹಂಗ.
8,700 ಹಂಗ.
700 ಹಂಗ.
ಒಳ್ಳೆ ಸೈಜ್ ಮರಿ. ತೂಕ ಏನ್ ಬರ್ಬೋದಣ್ಣ ಇದ್ರದ?
ಅಣ್ಣ, ಇವು ಇದ್ರಾಗ ಒಂದು 15 ಬರ್ತಾವ, ಒಂದೊಂದು 20 ಒಳಗ ಹೊರಗ ಬರ್ತಾವಣ್ಣ.
ಒಳಗ ಒಂದ್ 15, 12, 18 ಅಂದ್ರೆ ಸೈಜ್ ಮೇಲೆ. ಒಂದು ಕೆಳವು ಚೆನ್ನಾಗದಾವು, ಒಂದ್ ಸ್ವಲ್ಪ ತಳ್ಳಗದಾವು ಮರಿ ಅಷ್ಟ.
ಬರ್ತೈತಣ್ಣ. ಹಾ, ಅಷ್ಟ.
ಒಳ್ಳೆ ಸೈಜ್ ಮರಿ ಅದಾವ, ನೋಡ್ಕೋಬೋದು ನೀವು. ಕಲಪಣ, ಯಾವ ಸಂತಿಗೆ ಮಾಡ್ತೀನಿ?
ಅಣ್ಣ, ಮುದುಳು ಹೋಕ್ಕಿನಿ ಅಮ್ಮಿನ ಕಡೆ.
ಹಾ, ಮುದೋಳ ಯಾವಾಗ ಇರ್ತೈತಿ?
ಮುದುಳು ಶುಕ್ರವಾರ.
ಶುಕ್ರವಾರ. ನೆಕ್ಸ್ಟ್
ನೆಕ್ಸ್ಟ್ ಶನಿವಾರ ಅಮ್ಮಿನ ಕಡೆ ಕೆರೂರು.
ಅಮೀನ್ಗಡ. ಸೋಮವಾರ ಇಲ್ಲ, ಮಂಗಳವಾರ ಕೆರೂರು.
ಸೋಮವಾರ ಕೆರೂರು, ಮಂಗಳವಾರ ಕೆರೂರು, ಸೋಮವಾರ ಇದು ಮುದುಳು, ಶುಕ್ರವಾರ ಮುದುಳು, ಶನಿವಾರ ಅಮ್ಮಿನ ಕಡೆ.
ಹಾ, ಮುದೋಳ. ಹ್ಞೂ ಹ್ಞೂ
ಇಷ್ಟು ಸಂತಿ ಹೋಗ್ತೀವಣ್ಣ.
ಒಟ್ಟು 7ರಿಂದ 6ರಿಂದ 7 ಮತ್ತು ಸಂತೆ ಮಾಡ್ತೀರಿ.
ಬುಧವಾರ 7 ಸಂತಿ.
ಒಳ್ಳೇದು ಅಣ್ಣ. ನಿಮ್ಮ
ನಮ್ಮ ನಂಬರ್ ಅಣ್ಣ
ನಂಬರ್ ಕೊಡ್ಬೇಕಂದ್ರೆ ಅವ್ರು ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರ, ಯಾಕಂದ್ರೆ ಅವ್ರ ನಂಬರ್ ನೆನಪಿರೋದಿಲ್ಲ. ನಂಬರ್ ನಾನೇ ಹೇಳ್ತೀನಿ ಅವ್ರದ್ದು.
ಹೇಳ್ಬಿಡಣ.
6364549340 ಇವ್ರದ್ದು ಫೋನ್ ನಂಬರ್. ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಒಳ್ಳೆ ಸೈಜ್ ಮರಿ ಕೊಡ್ಸಿರ್ತಾರ.
ಮರಿ ನೋಡ್ರಿ ಸೌಕರ. ಸೊ ಮರಿ ನೋಡ್ಕೊಂಡೆ ನನಗೆ ಕಮೆಂಟ್ ಮಾಡ್ರಿ ಹೆಂಗೈತಂತ ಹೇಳಿ. ಮರಿ ಹೈಟ್ ಲೆಂತ್ ನೋಡ್ಬೋದು. ಕೊಂಬ ನೋಡ್ರಿ ಎಷ್ಟು ಚಂದ ಐತೆ ಅದ್ರದ್ದು. ಹತ್ರ ಸಣ್ಣ ಕಿವಿ, ಮಾರಿ ನೋಡ್ರಿ, ದಪ್ಪ ಮಾರಿ, ಸರಿನಾ? ಹೈಟ್ ಕಾಲಾಗ ನೋಡ್ರಿ, ಒಳ್ಳೆ ಸೈಜ್ ಮರಿ ಅದ ಇದು. ಹಿಂಗಿರ್ಬೇಕು ಮರಿ. ಎಷ್ಟು ಬಿತ್ತ? ಹಾಂ, 10.5. ಚೌಕಾಸಿ ಮಾಡ್ಬೇಕಾ, ಸ್ವಲ್ಪ ಕಡಿಮೆ ಹೆಚ್ಚು ಕಡಿಮೆ ಆಕತ್ತ. ಇವ್ರ ಮರಿ ಚೆನ್ನಾಗೈತೆ ಅಂತ ಸುಮ್ಮ ಹೆಬ್ಸ್ಯಾರ ನೋಡ್ರಿ. ಒಂದು ಲೆಕ್ಕ ಹೇಳ್ತೀನಿ ನಿಮಗೆ, ಮರಿ ಇಷ್ಟ ಆತ ಸುಮ್ ತೊಗೊಂಬಿಡ್ರಿ. 500 ರೂಪಾಯಿ ಹೆಚ್ಚಾಗಿರ್ತದ, 500 ರೂಪಾಯಿ ಕಮ್ಮಿ ಆಗಿರ್ತದ. ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಸಾಕೋರ್ ನೀವು, ಸರಿನಾ? ಕರೆಕ್ಟಾ ಅಣ್ಣ? 100 ತಲೆ 100 ಹೇಳ್ತಿರ್ತಾವ, ಕರೆಕ್ಟಾ? ನಿನ್ನ ಮನಸ್ಸಿನಾಗ ಏನು ಬರ್ತೈತೆ ಅದು ನೀ ಮಾಡ್ಬೇಕ. ಅವ್ ನಿಂದ ರೊಕ್ಕ ನೀ ತಗೊಳವ ಕುರಿ ಹೆಂಗಂತಿ? ಹಾಂ, ಕರೆಕ್ಟಾ ಮಾತ? ಹಾಂ, ನಿನಗೆ ಇಷ್ಟ ಆತು ಮರಿ, ಏನು ಮಾಡವ? ಸಾಕವ ಏನು ಮಾರವ? ಸಾಕವಲ್ಲ ಅಷ್ಟೇ, ತಲೆ ಕೆಡಿಸ್ಕೋಬೇಡ.
ಸೈಜ್ ನೋಡ್ರಿ ಇದ್ರದ, ಹೈಟ, ಲೆಂತ್, ಕೊಂಬ. ಅದು ಕಟ್ಲ ಮರಿ, ಇದು ಜವಾರಿ, ಪ್ಯೂರ್ ಜವಾರಿ. ಆದ್ರೆ ಜೋಳ ಮರಿ, ಜೋಳ ಮರಿ ನೋಡ್ರಿ ಎರಡು. ಎಷ್ಟಕ್ಕೆ ವ್ಯಾಪಾರ ಆತನ? 20,000. ಅಂದ್ರೆ 10,000 ರೂಪಾಯಿಗೆ ಒಂದು ಮರಿಗೆ ಏನು ಹೇಳಿದ್ರಿ ರೇಟ್ ಅವ್ರು? ಹಾಂ, 13,000 ರೂಪಾಯಿ ಅವ್ರು ಹೇಳಿದ್ರ. ಮತ್ತು ನೀವು ಎಷ್ಟಕ್ಕೆ ತೊಗೊಂಡಿದ್ರಿ? 10,000 ರೂಪಾಯಿದಾಗ. 20,000 ರೂಪಾಯಿ ವ್ಯಾಪಾರ ಆಗೈತೆ ನೋಡ್ರಿ. ಒಳ್ಳೆ ಸೈಜ್ ಮರಿ. ಸಾಕೋರ ಯಾವ್ರಣ್ಣ? ಎಲ್ಲಿ ಬೀಳ್ತದ? ಬೀಳಗಿ ತಾಲೂಕ. Thank you ಅಣ್ಣ.
ಆರೂವರೆ ರೀ.
6,500. ಎಷ್ಟು? 2 ತಿಂಗಳದ ಮರಿನಾ, 2.5 ತಿಂಗಳಿಂದ ಮರಿನಾ?
ಅದು ಏನು ನಂಗೆ ಕೊಡ್ತಾಗಿಲ್ಲ ನಾವು.
2.5 ತಿಂಗಳದ ಮರಿ ಅದ. ಏನು ಹೇಳಿದ್ರಿ ಅವ್ರ ವ್ಯಾಪಾರ?
ವ್ಯಾಪಾರ ಅವರು 9,000, 8,500 ಹೇಳಿದ್ರು.
9
8,500.
8,500 ರೂಪಾಯಿ ಹೇಳಿದ್ರ. ನೀವು ಎಷ್ಟಕ್ಕೆ ಚೌಕಾಸಿ ಮಾಡಿದ್ರಿ?
ನಾವು ಚೌಕಾಶಿ ಮಾಡಿ 5 ಅಂದ್ವಿ, 5.5 ಅಂದ್ವಿ, 6 ಅಂದ್ವಿ.
5, 5.5 ಬಂದ್ರೆ 6 ಬಂದ್ರೆ ಎಷ್ಟಕ್ಕೆ ಕೊಟ್ಟಾರಿ?
6,500.
6,000, 6,500 ರೂಪಾಯಿದಾಗ ಕೊಟ್ಟಾರ ನೋಡ್ರಿ. ಒಳ್ಳೆ ಸೈಜ್ ಮರಿ ಅದ. ಹೆಂಗೈತಿದೆ? ಎಷ್ಟು ತಿಂಗಳದ ಮರಿ ಅಣ್ಣದ? 6 ತಿಂಗಳದ ಮರಿ ನೋಡ್ರಿ ಇದು. ಸೈಜ್ ನೋಡ್ರಿ ಈಗ ಹೆಂಗ್ ಹೆಂಗ್ ಹೆಂಗೈತದ, ಹೈಟ್ ಲೆಂತ್. ಮಾರಿ ಒಂದ್ ಸ್ವಲ್ಪ ತೋರ್ಸೋಣ. ಮುಖ ನೋಡ್ರಿ ಎಷ್ಟು ದಪ್ಪ ಐತಿ ಮಾರಿ. ಮುಖ ನೋಡ್ರಿ, ಕೊಂಬ ನೋಡ್ರಿ, ಸಣ್ಣ ಕಿವಿ. ಈಗ ಜಸ್ಟ್ 5.5 6 ತಿಂಗಳದ ಮರಿ ಇದೆ. ವ್ಯಾಪಾರ 20, 22, 25 ಹೇಳತ್ತಾರ ಅವ್ರ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡಾತೀರಿ? 20 ಬಂದ್ರೆ ಬಿಟ್ಕೊಡಾತೀರಿ. ಸಣ್ಣ ಮರಿ ಐತಿ ಈಗ, ಆದ್ರ ಒಳ್ಳೆ ಸೈಜ್ ಮರಿ, ಜವಾರಿ ಮರಿ. ಸೈಜ್ ಹಂಗೈತಿ. ಮುಖ ತೋರಿಸ್ತೀನಿ. ಇದು ನೋಡ್ರಿ ಮರಿ ನೋಡ್ರಿ ಹೆಂಗೈತದ ಮರಿ. ಸಣ್ಣ ಮರಿ ಆದ್ರೆ ಭಾಳ ರೇಟ್ ಹೇಳತ್ತಾರ. ಆದ್ರೆ ಮೇಯ್ಸಿದ್ರು ಹಂಗ ಆಕತ್ ಮರಿ ಅದ. ಹೈಟ್ ಲೆಂತ್ ಭಾರಿ ಐತಿ ನೋಡ್ರಿ ಅದು. ಕಣ ಆಡ್ಸಕ್ ಭಾರಿ ಐತಿ, ಆದ್ರೆ ಮೇಯ್ಸ್ಬೇಕು ಚೆನ್ನಾಗಿ. ಒಳ್ಳೆ ಹೈಟ್ ಐತಿ ಮರಿ ಐತಿ ನೋಡ್ರಿ. ಸೈಜ್ ನೋಡ್ರಿ. ಅಣ್ಣ ಏನ್ ಹೇಳಿ ವ್ಯಾಪಾರ ಇದ್ರದ? 16.5. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಿ? 14,000 ಬಂದ್ರೆ ಬಿಟ್ಕೊಡಕತ್ತಾರ. 10,000 ರೂಪಾಯಿದಂಗ ಬರಂಗಲ್ಲ. ನನಗೂ ಕೊಡುವಲ್ರ ನೋಡ್ರಿ. ಸೊಕರ ಬಿಸಿ ಅದನಪ್ಪ ಮನುಷ್ಯ ಅವ. ಚಡ್ಡಿ ಹಾಕೊಂಬಂದನ್ರಿ ಅವತ್ತ. ನಮ್ ಕಡೆ ನೋಡವಲ್ಲಿ ನೀ ಜೋರ್ ಐತಿ ವ್ಯಾಪಾರ. ಹಾ, ಏನ್ ಹೇಳತ್ತಿಪ್ಪ?
9,000 ತಗೊಂಡ್ ನೋಡ್ರಿ.
9ಕ್ಕೆ ತೊಗೊಂಡಿರಿ. 9,000 ರೂಪಾಯಿದಂಗೆ ತೊಗೊಂಡ್ರ ನೋಡ್ರಿ. ಒಳ್ಳೆ ಸೈಜ್ ಮರಿ ಐತಿ. ಹೆಂಗೈತಿ ನೋಡ್ರಿ ಮರಿ ಅದು.
ಅದೊಂದು ಕೇಳಿ ಹೋಗಿರತ್ತ.
9.5 ಹಿಡ್ಕೊಂಡ್ರಿ ತಗ.
ಸೈಜ್ ಹಂಗ ಅದಾವ್ರಿ ಇವು ಎಲ್ಲ. 5 ತಿಂಗಳ 6 ತಿಂಗಳದ ಮರಿ ಇವು ಎಲ್ಲ. 5 ತಿಂಗಳ 6 ತಿಂಗಳದ ಮರಿ ಇವು. ಹೈಟ್ ಲೆಂತ್ ಒಳ್ಳೆ ಸೈಜ್ ಮರಿ ನೋಡ್ರಿ.
ಇಲ್ಲ ಸೌಕಾರ, ಹಂಗಾದ್ರ ಇಲ್ಲಿ ಬೇಡ.
ಏನ್ ಹೇಳಿಪ್ಪ ವ್ಯಾಪಾರ?
12.5.
12.5. ಎಷ್ಟು ಕೇಳೊಂಟಾರ?
9,000 ಅಂತ ಕೇಳ್ತಾರ.
9,000ದಂಗೆ ಕೇಳತ್ತಾರ. ಭಾರಿ ಐತ್ರಿ ಮರಿ ಅದು. ಆದ್ರೆ ನನಗೆ ಈ ಮರಿ ಇಷ್ಟ ಆತ, ಅವ್ರು ಕೊಡುವಲ್ರು. ನಾ ಯೂಟ್ಯೂಬ್ ಮಾಡ್ತೀನಿ, ನಂದು ಯೂಟ್ಯೂಬ್ಲಿಂದ ಒಂದು 10 ಜನ ಬಂದಿರ್ತಾರೆ, ನನಗೆ ಕೊಡುವಲ್ರು ಅವ್ರು. ಲೆಕ್ಕ ಹಾಕ್ರಿ.
ಕಮ್ಮಿ ರೇಟ್ ಹತ್ತರೊಳಗಿಲ್ಲ.
ಮರಿ ನೋಡ್ರಿ ಹೆಂಗೈತಿದ, ಸಣ್ಣ ಕಿವಿ, ಮುಖ ನೋಡೋಣ ಎಷ್ಟು ಚಂದ ಐತಿ. ಇದ್ರಾಗ ಈ ಕಿವಿ ಭಾರಿ ಚಂದ ಅದ. ಏನು ಹೇಳಿ ಅಣ್ಣ ವ್ಯಾಪಾರ ಇದ್ರದ? 9.5 ಹೇಳಿರಣ್ಣ. ಜವಾರಿ ಮರಿ ಅಲ್ಲ, ಮಾರಿ ಇನ್ನೊಂದು ಸ್ವಲ್ಪ ದಪ್ಪ ಇರ್ಬೇಕು. ಕೊಡದ 5.5. ಹಾಂ,
ಏಳುವರೆ ಕೇಳ್ತಾರ್ರಿ ಅದನ್ನ.
7.5 ಇಲ್ಲ ಅಣ್ಣ. 5,800. 6 ಬರಂಗಿಲ್ಲ. 7.5ದಂಗೆ ಕೇಳತ್ತಾರ ಅಂತ ಹೇಳತ್ತಾರ ಅವ್ರ ರೇಟ್. ಬರ್ತಾರ್ರಿ, ಚೌಕಾಸಿ ಮಾಡ್ಬೇಕು ಅಷ್ಟ.
ಅಲ್ಲ, ಒಂದ್ ಕಟ್ಟು ತಗೋ ಇಲ್ಲಿ, ಅದನ್ನ ಹೇಳ್ತೀನಿ ನಾನು.
ವ್ಯಾಪಾರದವ್ರು ನೋಡ್ರಿ ಮರಿ ತಗೊಂಡಾರ.
ಒಂದ್ ಕಟ್ಟು ತಗೋ ಇಲ್ಲಿ, ಹೇಳ್ತೀನಿ ನಾನು. ಇವು 40,000 ಸುದ್ದ ಆಗ್ತದೆ ಈಗ.
1 2 3 4 5 ಮರಿ ಅದಾವ ನೋಡ್ರಿ.
ಇದನ್ನ 20 ಎನಿಸುವಲ್ಲ, ಇದನ್ನ 20ರಲ್ಲಿ ಎನಿಸುವಲ್ಲಿ ಹೇಳ್ತೀನಿ ನಾನು.
5 ಮರಿ ಎಳಗ, ಪ್ಯೂರ್ ಎಳಗ ಮರಿ ಇವು.
20ರದ ನೀನೇ ಎನಿಸ್ಬಿಡಪ್ಪ ಅವ್ನು.
ಎಳಗ ಮರಿ ನೋಡ್ರಿ ಇವು.
ಇವು 5,000 ಅಣ್ಣ, ಇದು 9,400 ಹಂಗ ಬಿದ್ದು.
ಎಷ್ಟು ಬಿತ್ತಣ್ಣ? ಎಷ್ಟು ತಿಂಗಳದ ಮರಿ ಇವು?
ಇವು ಒಂದು 4 ತಿಂಗಳು ಮರಿ ಅದಾವ.
4 ತಿಂಗಳದ ಮರಿನಾ?
4 ತಿಂಗಳು 2 4ರ ಮ್ಯಾಗ ಅದಾವು.
ಹಾಂ, 9,000 9,400.
ಒಟ್ ನಮ್ ಲೆಕ್ಕ 4 ತಿಂಗಳ. 400ಲೆ 400 ಹಂಗನ.
ಏನು ಹೇಳಿದ್ರಣ್ಣ ವ್ಯಾಪಾರ ಅವ್ರು?
ಅವ 12,000 ಹೇಳ್ತ ನನಗೆ.
12,000 ರೂಪಾಯಿ ಹೇಳಿದ್ರು.
ನಮ್ ಚಳ್ಸಿಂಗ್ ಮರಿ ಅಣ್ಣ ಇದು, farming ಚಳ್ಸಿಂಗ್ ಮರಿ ಅಣ್ಣ ಇದು.
ಚಾಯ್ಸಿಂಗ್ ಮರಿನಾ?
ಇದ್ದು ರಗಡ ಕಡೆ ಅಣ್ಣ ಕಡಿಮೆ, ಆದ್ರ ನಾವು ತಗೊಂಡಿಲ್ಲ. ನಮ್ಮ ಚಳ್ಸಿಂಗ್ ಮರಿ ಇದು.
ಒಳ್ಳೆ ಸೈಜ್ ಅದು.
ಒಂದ್ ಮರಿ ತಗದನ ಇದ್ರ.
ತೆಗ್ದಿರಿ ಯಾವ್ದು ಲಾಸ್ಟ್ ಇದೆ?
ಇದು ಕಾಲಾಗ ಸ್ವಲ್ಪ ಇದೈತೆ ಅಣ್ಣ, ಬೆಂಡ್ ಐತಿ, ಬೆಂಡ್ ಐತಿ.
ಹಾಂ, ಅದು ಕಾಲಾಗ ಒಂದು ಸ್ವಲ್ಪ ಕೆಂದ ಐತಿ ನೋಡ್ರಿ, ಅದು ಬೆಂಡ್ ಐತಿ.
ಆದ್ರ ಸಂಬಂಧ ಅದನ್ನ ನಮಗ್ ಮರಿ ಬೇಡ ಅದು.
ಇದು ಮರಿ ಬೇಡ ಅಂತಂದು ಹೇಳತ್ತಾರ.
ಹಾ, ಅದು ಮರಿ ಬೇಡ ನಮ್ಗೆ.
ಸ್ವಲ್ಪ ಎಬ್ಸಣ್ಣ ಅದ ಲಾಸ್ಟ್ ಕಡೆದ.
ಹಾ,
ಹಾಂ, ಈ ಮರಿ ಕಾಲಾಗ ಒಂದು ಸ್ವಲ್ಪ ಇದೈತಿ.
ಅಲ್ಲೇ ಇದೈತ್ರಿ, ಹಿಂದ ಇದೈತಿ ಸ್ವಲ್ಪ. ಅದ್ರ ಸಂಬಂಧ ಇಲ್ರಿ ಮರಿ ಚಳ್ಸಿಂಗ್ ಮಾಡಿದ್ರೆ ಹಂಗ ಚಳ್ಸಿಂಗ್
ಇವು ಭಾರಿ ಅದಾವ ನೋಡ್ರಿ, ಸೊಂಟಕ್ಕೆ ಹೆಂಗೆ ಅದಾವ, ಸೊಂಟದಾಗ ಹೈಟ್ ಲೆಂತ್ ಚೆನ್ನಾಗ್ ಅದಾವ ಮರಿ.
ಮರಿ.
4 4.5 ತಿಂಗಳದ ಮರಿ ರೀ ಇವು. 5 ಮರಿ ತೊಗೊಂಡಾರ.
ಇಲ್ಲ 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 ಇಲ್ಲ.
9,000 ಒಂದು ಮರಿಗೆ 9,400.
9400. 15 35 ಆತ.
ನೋಡ್ರಲ್ಲೇ ಬಾಯಾಗ ಬಟ್ಟಿಡಾತಾರ ನೋಡೋರು.
ಇದು 5 ಐತಿ.
ಅಂದ್ರೆ ಬಾಯಾಗ ಬಟ್ಟಿಟ್ರ ಅಂದ್ರ ಗೊತ್ತಾಗ್ಬಿಡ್ತದ ಮರಿ ಹೆಂಗೈತೆ ಅಂತ ಹೇಳಿ.
ಎಣ್ಸಿ ಇಲ್ಲ, ಒಂದರ ಎಣಸ. ಇದನ್ನ ಎಣ್ಸ್ಕೊಟ್ಟಿನಿ.
ಎಲ್ಲರ ಬಾಯಾಗ ಬುರುಕಿತ್ತ, ಒಂದ್ ಸ್ವಲ್ಪ ಜಡ್ ಬಿದ್ದಿತ್ತ, ಕಿವ್ಯಾಗ ನೋಡ್ರಿ ಬಟ್ಟಿಟ್ ನೋಡಾತಾರ, ಜ್ವರ ಬಂದಿದ್ದ ಮರಿ ಎಲ್ಲ ಗೊತ್ತಾಗ್ಬಿಡ್ತದ. ಯಾಕಂದ್ರೆ ಚಾಯ್ಸಿಂಗ್ ಮರಿ ಇರ್ಬೇಕ. farming ತೊಗೊಂಡು ಹೋದ್ಮ್ಯಾಗ ನೆಕ್ಸ್ಟ್ ಅದು ಜಡ್ ಬೀಳ್ಬಾರ್ದು. ಕಣ್ಣಾಗ ಬಾಯಾಗ ಬಟ್ಟಿಟ್ಟ, ಕಿವಿದಾಗ ಸೊಂಟ ನೋಡ್ರಿ ಅಗಲ, ಈ ಥರ ಮರಿ ಸೆಲೆಕ್ಷನ್ ಮಾಡಿರ್ಬೇಕು. ಅಂದ್ರೆ ನಿಮಗೆ ಮೋಸ ಆಗೋದಿಲ್ಲ.
ಎಲ್ಲ ಜನರು ಬರ್ತಾರ ಬಗ್ರಗಳು, ಅಲ್ಲಿ ಹೋಗಿ ಇದಾಗ್ಬೇಕು ಅವ್ರಿಗೆ.
ಯಾವ ಊರಿಗೆ ಹೊಂಟಿದ್ದಾನೆ ಇದೆ?
ಇದು ಕಮತಿಗೆ ಹೋಗ್ಬೇಕಣ್ಣ, ಕಮತಿಗೆಗಣ.
ಕಮಟಿಗೆ. ಕಮಟಿಗೆ
ಈಗ ಇನ್ಯಾಗ ಶಿಗ್ಗಾಂವ್ಕ 10 ಕರಿಮರಿ ಹಾಕಿ ಕಳ್ಸಿದ್ನ, ಹಾಕಿ ಕಳ್ಸಿದ್ನ ನಾ.
ಹಾ ಕಳ್ಸಿದ್ರೆ ಸಿಗ್ಗಾಂವ್ಕ.
ಈಗ ಶಿಗ್ಗಾಂವ್ಕ ಹೋದ್ವು ಅಣ್ಣ ಈಗ ಇನ್ಯಾಗ.
ಒಳ್ಳೇದು. ಅಣ್ಣ, ಯಾವ ಮರಿ ವ್ಯಾಪಾರ ಮಾಡಿದೆ ಇವ? ಏಸ್ ಮರಿ?
ಆರು ಮರಿ.
6 ಮರಿ. ಎಷ್ಟಕ್ಕ?
7,000.
7,000 ರೂಪಾಯಿಗ. ಏನು ನೀವೇನು ಹೇಳಿದ್ರಿ ರೇಟ್?
ನಾವು 8.5 ಹಂಗ.
8.5. ಯಾಕೆ ಇವತ್ತು ಬಿಳಿ ಎಳಗ ಮರಿ ತೊಗೊಂಬಂದಿಲ್ಲ? ಜವಾರಿ ಮರಿ, ಕರೆ ಮರಿ ಎಲ್ಲ ಅದಾವು.
ಮತ್ತ.
8.5 ಹೇಳಿದ್ರ 7,500 ರೂಪಾಯಿ ವ್ಯಾಪಾರ ಮಾಡಿರಿ. ಒಳ್ಳೆ ಸೈಜ್. ಎಲ್ಲ ನಿಮ್ಮ ಕರೆ ಮರಿ? ಓ, ಈ ಕಡೆ ಅದಾವನ? ಎಷ್ಟು ಅದಾವ ಅಂದ್ರೆ ಅದು? ಕಡಿಮೆ ಅದಾವ? 4 ಅದಾವ? ಓ ಅಣ್ಣ, 4 ಅದಾವ?
12 12 ಅದಾವ, 12.
ಎಲ್ಲ ಈ ಕಡೆ 12. ಸುಖರ, ಏನು ಹೇಳಿರಿ ವ್ಯಾಪಾರ?
ಇವಕ್ಕ 7,800 ಹಂಗೆ ಹೇಳ್ತೀವಿ, 7,800 ಹಂಗ.
7,800. ಕೊಡದೆ
ಕೊಡುದು ನಿಕ್ಕೆ 6.5 ಆದ್ರೆ ಕೊಡುದ್ರಿ, ಎಲ್ಲ ಕೊಡಂಗಿಲ್ಲ ರೀ.
5,800,
ಇಲ್ಲ, 6,800 ಹೇಳಿ.
6,200. ಏಸ್ ಮರಿ ಅದಾವ್ರಿ?
ಇವು 12 ಅದಾವ.
ಏಸ್ ಮರಿ ತೊಗೊಂಬಂದಿದ್ರಿ?
ನಾವು 14 ತಂದಿದ್ದೀವಿ ರೀ, 2 ಕೊಟ್ಟಿವಿ ರೀ, 12 ಅದಾವ.
14 ತೊಗೊಂಬಂದಿದ್ರಿ, 2 ಕೊಟ್ಟಿವಿ, 12 ಉಳ್ದಾವು.
2 ಕೊಟ್ಟಿವಿ, 12.
ಒಳ್ಳೆ ಸೈಜ್ ಅದ ನೋಡ್ರಿ ಮರಿ. 4 4 8 8 ಅದು. ಇಲ್ಲೊಂದು ಇವು, ಇದು ನಿಮ್ದೇನಾ? ನೀವು ಅವ್ರದ ನೋಡ್ರಿ, ಇದು ದೊಡ್ಡ ಸೈಜ್ ಅದಾವ. 6,200 ಹೇಳತ್ತಾರ ಅವ್ರು. ನಮಸ್ಕಾರ ಅಣ್ಣ, ನಮ್ಮ ಕಸ್ಟಮರ್ ಸಬ್ಸ್ಕ್ರೈಬರ್ ಯಾರು ಇವತ್ತು ಸಂತೆಗೆ ಬಂದಿದ್ದೆ?
ಕೇಳಾಕತ್ತಾರ ಮಲಕ್ರ.
ಹಾ,
10:30 9:30 ಕೇಳಾಕತ್ತಾರ ನೋಡ್ ಮಲಕ್ರ.
9. ಹಾಂ,
ಕೇಳಾಕತ್ತಾರ, ಇನ್ನ ಬಗೆಹರಿದಿಲ್ಲ ಮಲಕ.
ಅದೇನು ಹೇಳಿದ್ರಿ ಬ್ಲ್ಯಾಕ್ ಆ್ಯಂಡ್ ವೈಟ್?
ಇದಕ್ರ 14 ಹೇಳ್ತಿ ಮಲಕ.
ಹ್ಞೂ, 14 ವರಿ. ಮತ್ತು ಅದು ಕಟ್ಲ?
ಅದಕ್ಕೂ ಸೇಮ್ ರೇಟ್ ಮಲಕ.
ಅಷ್ಟು ಸೇಮ್ ರೀ. ಏನು ಹೇಳಿರಿ ವ್ಯಾಪಾರ?
14 ಮಲಕ್ರ.
ಎಷ್ಟು ಹೇಳಿ ತೊಗೊಂಬಂದಿದ್ರಿ? ಎಷ್ಟು ಮರಿ ತೊಗೊಂಬಂದಿದ್ರಿ?
ಏ ಮಲಕ್ರ, ಒಂದ್ 10 ಮರಿ ತಂದಿ ಮಲಕ್ರ.
10 ಮರಿ ತಗೊಂಬಂದಾರ. 1 2 3 4 5 6 7 8 9 10 ಮರಿ ತೊಗೊಂಬಂದಾರ ನೋಡ್ರಿ.
ಮರಿ ಅದಾವ ಮಲಕ್ರ.
ಇದು ಭಾರಿ ಐತೆ ನೋಡ್ರಿ ಮರಿ, ಹೆಂಗೈತೆ ನೋಡ್ರಿ ಸೊಂಟದಾಗ ಹೈಟ. ಬ್ಲ್ಯಾಕ್ ಆ್ಯಂಡ್ ವೈಟ್ ಚೆನ್ನಾಗದ ನೋಡ್ರಿ. ಸಣ್ಣ ಕಿವಿ ಐತಿ, ಒಳ್ಳೆ ಸೈಜ್.
ನಮಸ್ತೆ, ನನ್ನ ಹೆಸರು ರಂಗನಾಥ್ ಅಂತ. GDF ಯೂಟ್ಯೂಬಿಂದ ಗಣೇಶ್ ಸರ್ ನಮಗೆ ಪರಿಚಯ ಆಗಿರ್ತಾರೆ. ಪರಿಚಯ ಆಗಿ ನಮಗೆ ಒಂದು 5 ಕುರಿಗಳು ಕೊಡಿಸಿ ಅಂತ ನಾವು ಕೇಳಿದಾಗ ಆಯಿತು ಅಂತ ಹೇಳಿ ಕೆರೂರು ಸಂತೆಯಲ್ಲಿ ನಮಗೆ ಒಂದು 5 ಕುರಿ ಕೊಡಿಸ್ತಾರೆ. ಆದರೆ ಉತ್ತಮವಾದ ತಳಿಗಳ್ನ ಆಯ್ಕೆ ಮಾಡಿ ನಮಗೊಂದು 5 ಕುರಿ ಕೊಡಿಸಿರ್ತಾರೆ. ಅಲ್ಲಿ ಸಂತೆಯಿಂದನೂ ಕೂಡ ನೆಲಮಂಗ್ಲದವರೆಗೂ ಅವರೇ ಕೂಡ ಗಾಡಿ ಬಾಡಿಗೆ ಮಾಡಿ ನಮಗೆ ಕುರಿಗಳ್ನ ಹಾಕಿ ಕಳ್ಸವ್ರೆ. ಉತ್ತಮವಾದ ತಳಿಗಳ್ನ ಕೂಡ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು. ನಮ್ಮದು ಊರು ಬಂದು ರಂಗೇನಹಳ್ಳಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ.